ನಮಸ್ತೆ ಎಲ್ಲರಿಗೂ. ಬಯೋ_ಎಂಜಿಮ್ ಮಾಡೋದು ತೋರಿಸಿ ಅಂತೇಳಿದರು, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. 300 ಗ್ರಾಮು ಹಣ್ಣಿನ ಪೀಸು ಸಿಪ್ಪೆ, ಕಿತ್ತಳೆ ಹಣ್ಣಿನ ಸಿಪ್ಪೆ ಇದು. 300 ಗ್ರಾಮ್ ಅಂದರೆ 3 ಪಟ್ಟು ಸಿಪ್ಪೆ ಇರಬೇಕು. ಇದು 1 ಲೀಟ್ರ್ ನೀರು ಬಾಟ್ಲು. ನೀವು ಆದಷ್ಟು 1-1.5 ಲೀಟ್ರ್ ದೊಡ್ಡ ಬಾಟ್ಲು. ನಾವು ನೀರು ಫುಲ್ಲು ಬಾಟ್ಲಿಗೆ ಹಾಕೋಕ್ಕಾಗಲ್ಲ, ಮುಕ್ಕಾಲ್ಕಿನ್ನ ಸ್ವಲ್ಪ ಕಮ್ಮಿನೇ ಹಾಕಬೇಕು. ಕಿತ್ತಳೆ ಹಣ್ಣಿನ ಸಿಪ್ಪೆ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಸಣ್ಣಗೆ ಕಟ್ ಮಾಡಿದರೆ ಈ ಥರ ಬಾಟ್ಲಲ್ಲಿ ಹಾಕೋಕ್ಕೆ ಈಸಿ ಆಗುತ್ತೆ. ಇದನ್ನು ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಮಾಡ್ಬೋದು, ನಿಂಬೆ ಹಣ್ಣಿನ ಸಿಪ್ಪೆಯಿಂದ ಮಾಡ್ಬೋದು, ಮೋಸಂಬಿ ಹಣ್ಣಿನ ಸಿಪ್ಪೆಯಿಂದ ಕೂಡ ಮಾಡ್ಬೋದು. ಇದು ತುಂಬ ಎಫೆಕ್ಟಿವು. ಎಲೆಗಳಿಗೆಲ್ಲ ಸ್ಪ್ರೇ ಮಾಡ್ತಾರೆ. ಸ್ಪ್ರೇ ಮಣ್ಣಲ್ಲಿ ಹಾಕೋಕ್ಕಿಂತ ಸ್ಪ್ರೇನೇ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಿಂದ ಮಾಡಿಟ್ಕೋಬೇಕು. ಆದರೆ ಇದು ರೆಡಿ ಆಗೋಕ್ಕೆ 3 ತಿಂಗಳು ಬೇಕು, ಕಂಪ್ಲೀಟ್ 3 ತಿಂಗಳು ಬೇಕು. ಇದರಲ್ಲಿ ಗ್ಯಾಸು ರಿಲೀಸ್ ಆಗ್ತಾ ಇರುತ್ತೆ ಡೈಲಿ. ಇದನ್ನು ದಿನ ಮೊದಲು ಮೊದಲಾದರೆ ಸುಮಾರು ಒಂದು 15 ದಿನ ಇದನ್ನು ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಓಪನ್ ಮಾಡಿ ಗ್ಯಾಸ್ ರಿಲೀಸ್ ಮಾಡಿ ಮತ್ತೆ ಮುಚ್ಚಬೇಕು, ಟೈಟ್ಗೆ ಮುಚ್ಚಬೇಕು. ನೋಡಿ, ಇವಾಗ ಹಣ್ಣಿನ ಸಿಪ್ಪೆ ಎಲ್ಲ ಹಾಕಿದ್ದೀನಿ ನಾನು. ಮುಕ್ಕಾಲು ಪಾಲು ಅಂದರೆ 300 ಗ್ರಾಮು ಅಂದ್ಕೊಳ್ಳಿ. ಇದು 50 ಗ್ರಾಮು ಅಷ್ಟೇ ಬೆಲ್ಲ, 50 ಗ್ರಾಮು. 300 ಗ್ರಾಮು ಸಿಪ್ಪೆ, ಹಣ್ಣಿನ ಸಿಪ್ಪೆ ಇದ್ದರೆ 50 ಗ್ರಾಮ್ ಬೆಲ್ಲ, 1 ಲೀಟ್ರ್ ನೀರು, ಇಷ್ಟಾದರೆ ಆಗೋಗುತ್ತೆ. ಆದರೆ ಇದು ನಮಗೆ ಎಷ್ಟು ಎಫೆಕ್ಟಿವ್ ಇದೆ ಅಂತ ಹೇಳ್ಕೊಂಡು ಹೋಗ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಈ ಥರ ನೀವು ಪೇಪರಲ್ಲಿ ಚಿಕ್ಕ ಬಾಟ್ಲಲ್ಲೇ ಮಾಡಬೇಕಾ ಅಂದರೆ ಹೌದು, ಇದರಲ್ಲಿ ಜಾಸ್ತಿ ಗ್ಯಾಸ್ ರಿಲೀಸ್ ಆಗುತ್ತೆ. ನಾನು ಸ್ವಲ್ಪ ಮುಚ್ಚಳ ಕ್ಯಾಪ್ ದೊಡ್ಡದಿರೋದ್ರಲ್ಲೂ ಮಾಡಿದ್ದೀನಿ, ಅದರಲ್ಲಿ ಬೇಗನೆ ಆಗೋಗುತ್ತೆ. ಆದರೆ ಅಷ್ಟು ಪವರ್ಫುಲ್ ಇರಲ್ಲ ಅಂತ ನನಗೆ ಅನ್ನಿಸ್ತು. ಅದರಿಂದ ನಾನು ಇದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಎಷ್ಟು ವರ್ಷ, 2 ವರ್ಷ, 3 ವರ್ಷ ಬೇಕಾದ್ರೂ ಇಟ್ಕೋಬೋದು. ಆದರೆ 3 ತಿಂಗಳು ದಿನ ನೋಡ್ಕೋಬೇಕಲ್ವ. ಹೆಚ್ಚು ಕಮ್ಮಿ 2 ತಿಂಗಳಂತೂ ಕಂಪ್ಲೀಟು. ನೀವು ಫಸ್ಟ್ ಫಸ್ಟ್ ಆದರೆ ಸುಮಾರು 1 ತಿಂಗಳವರೆಗೂ ನೀವು ಬೆಳಗ್ಗೆ ಸಾಯಂಕಾಲ ಮೊದಲು ಮೊದಲು ಒಂದು ವಾರ 10 ದಿನದೊಳಗೆ 3 ಟೈಮು ಓಪನ್ ಮಾಡಬೇಕಾಗುತ್ತೆ. ಅಷ್ಟು ಗ್ಯಾಸ್ ರಿಲೀಸ್ ಆಗುತ್ತೆ. ನಿಧಾನವಾಗಿ ಓಪನ್ ಮಾಡಬೇಕು, ಸಡನ್ನಾಗಂತೆ ಕ್ಯಾಪ್ ಓಪನ್ ಮಾಡಬಾರ್ದು. ಅದನ್ನು ಒಂದು ನೆನ್ಪಿಟ್ಕೊಳ್ಳಿ. ನೋಡಿ, ಈ ಥರ ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕರಗಿಸ್ಕೋಬೇಕು. ಈ ಥರ ಓಪನ್ ಮಾಡಿ ಡೈಲಿ ನೀವು ಎಲ್ಲಿ ಕೂತ್ಕೊಳ್ತೀರೋ ದಿನ ಕಣ್ಣಿಗೆ ಕಾಣ್ದಂಗೆ ಮರೀದಂಗೆ ಮಾಡಬೇಕು. ಒಂದು ದಿನ ಮರೆತ್ರೂ ಬಾಟ್ಲು ಬರ್ಸ್ಟ್ ಆಗೋ ಚಾನ್ಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಗಾಜಿನ ಬಾಟ್ಲಲ್ಲಿ ಮಾಡಲೇಬೇಡಿ ಅಸಲು. 3 ತಿಂಗಳು ತಾಳ್ಮೆ ಇರಬೇಕು ಇದಕ್ಕೆ ಮಾಡೋಕ್ಕೆ, ಆದರೆ ಅಷ್ಟೇ ಚೆನ್ನಾಗಿರುತ್ತೆ. 1 ಲೀಟ್ರಿಗೆ 1 ml ಅಷ್ಟು ಹಾಕಿದ್ರೆ ನಾವು ಸಾಕಾಗುತ್ತೆ. ಅಲ್ಲಿಗೆ ನೀವೇ ತಿಳ್ಕೊಬೋದು ಅದೆಷ್ಟು ಪವರ್ಫುಲ್ ಇರುತ್ತೆ ಅಂತ. 1 ಲೀಟ್ರಿಗೆ 1 1 ml ಅಂದರೆ ನಿಮಗೆ ಎಷ್ಟು ಎಫೆಕ್ಟಿವ್ ಇದೆ ಅಂತ ಗೊತ್ತಾಗುತ್ತೆ. ಟೈಟಿಗೆ ಮುಚ್ಚಬೇಕು. ದಿನ ಫಸ್ಟ್ ಫಸ್ಟ್ ಒಂದು 10-15 ದಿನ ನೀವು ಗ್ಯಾಸ್ ನೋಡ್ಕೊಂಡು 2 ಸರಿ 3 ಸರಿ 4 ಸರಿ ಓಪನ್ ಮಾಡಿದ್ರೂ ಪರವಾಗಿಲ್ಲ. ಗ್ಯಾಸ್ ಆಗಲೇ ಬಾಟ್ಲು ಮುಟ್ಟಿದರೆ ಟೈಟ್ ಆಗ್ಬಿಟ್ಟಿರುತ್ತೆ, ಗಟ್ಟಿ ಆಗ್ಬಿಟ್ಟಿರುತ್ತೆ. ಆವಾಗ ನೀವು ಓಪನ್ ಮಾಡಬೇಕು, ನಿಧಾನವಾಗಿ ಓಪನ್ ಮಾಡಿ ಗ್ಯಾಸ್ ರಿಲೀಸ್ ಆಗಿ ಹೋದ್ಮೇಲೆ ಮತ್ತೆ ಹಾಕಬೇಕು. ಇದು ಎಲ್ಲ 3 ತಿಂಗಳಷ್ಟೊತ್ತಿಗೆ ಈ ಸಿಪ್ಪೆ ಮೇಲಿರುತ್ತೆ ನೋಡಿ, ಆ ಸಿಪ್ಪೆ ಎಲ್ಲ ನಿಧಾನವಾಗಿ ಕೆಳಗಡೆ ಬರ್ತಾ ಇರುತ್ತೆ. ಕೆಳಗಡೆ ಬಂದುಬಿಟ್ಟು ಲಾಸ್ಟಲ್ಲಿ ಕೂತ್ಕೊಂಡ್ಬಿಡುತ್ತೆ. 3 ತಿಂಗಳಲ್ಲಿ ಆ ಸಿಪ್ಪೆ ಮೇಲಕ್ಕೆ ಬರೋದೇ ಇಲ್ಲ, ಆ ಥರ ಕೂತ್ಕೊಳ್ಳುತ್ತೆ. ನಾನು 5ನೇ ತಾರೀಕು ಮಾಡಿದ್ದೀನಿ ನಿಮಗೆ. ಇವತ್ತು 14 ರಾತ್ರಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ನಿಮಗೆ. 15ನೇ ತಾರೀಕು ವಿಡಿಯೋ ಅಪ್ಲೋಡ್ ಆಗುತ್ತೆ. ಇವಾಗ ನಾನು 14ನೇ ತಾರೀಕು ರಾತ್ರಿ, ಅಲ್ಲಿಗೆ 11 ದಿನ ಆಗಿತ್ತು ಮಾಡಿ, ಅದನ್ನು ತೋರಿಸ್ತೀನಿ ನೋಡಿ. ನೈಟೇ ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಇದನ್ನು ನಾನು ಬೆಳಗ್ಗೆ ಮಧ್ಯಾಹ್ನ ಒಂದು ಸರಿ ಮಾಡಿದ್ದೀನಿ, ರಾತ್ರಿ ಒಂದು ಸರಿ ಮಾಡಿದ್ದೀನಿ. ಇನ್ನೂ 11 ದಿನ ಏನಲ್ವ, ಸುಮಾರು ಒಂದು 20 ದಿನ ಆದರೂ ನಾವು 3-4 ಸರಿ ಓಪನ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇವಾಗ ಓಪನ್ ಮಾಡಿದೆ ನಾನು. ಇದು 2 ದಿನ 3 ದಿನದ್ದು ಲಾಸ್ಟ್ದು ತೋರಿಸ್ತೀನಿ ನಿಮಗೆ. ಆವಾಗ ನಾನು 3 ಸರಿ ಓಪನ್ ಮಾಡ್ತಾಯಿದ್ದೆ. ಬಟ್ಲು ತುಂಬ ಜೋರಾಗಿ ಬರುತ್ತೆ ಬಸ್ ಅಂತ, ಪಕ್ಕದಾಗೆ ಸ್ವಲ್ಪ ದೂರ ಇದ್ದವ್ರಿಗೂ ಕೇಳುತ್ತೆ, ಅಷ್ಟು ಸೌಂಡ್ ಬರುತ್ತೆ. ಹುಷಾರಾಗಿ ಮಾಡ್ಕೋಬೇಕು, ತಾಳ್ಮೆ ಇರಬೇಕು. ಇದನ್ನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಗಾಜಿನ ಬಾಟ್ಲಲ್ಲಿ ಮಾಡ್ಕೋಬೇಡಿ. ಆದಷ್ಟು ನೀವು ಈ ಥರ ಮಾಜಾ ಅವೆಲ್ಲ ದಪ್ಪ ಇರುತ್ತೆ ನೋಡಿ, ಅಂಥ ಬಾಟ್ಲ ಮಾಡ್ಕೊಳ್ಳಿ. ತುಂಬ ತೆಳು ಇರೋ ಬಾಟ್ಲಲ್ಲೂ ಮಾಡ್ಕೋಬೇಡಿ. ಈ ಥರ ಇಟ್ಬಿಟ್ರೆ ಇವಾಗ ಮೇಲೆ ಇದೆ ನೋಡಿ, ಪೂರ್ತಿ ಮೇಲೆ ಇದೆ, ಅದು ನಿಧಾನವಾಗಿ ಕೆಳಗೆ ಬರುತ್ತೆ. ನಾವು ಗ್ಯಾಸ್ ಓಪನ್ ಆದಾಗ ಅದೆಲ್ಲ ಇದಾಗುತ್ತೆ. ಅದಾದಮೇಲೆ ತಿರ್ಗಾ ಮಾರನೇ ದಿನ ನಾನು ಚೆಂಡು ಹೂವಿನ ಬೀಜ ತರಿಸಿದ್ದೀನಿ ಅಂತ ಹೇಳಿದ್ನಲ್ವ, ಅದನ್ನು ಹಾಕೋಕ್ಕೆ ಅಂತ ಬಂದಿದ್ದೀನಿ ಗಾರ್ಡನ್ಗೆ. ಇದನ್ನು ಪೂರ್ತಿ ವಿಡಿಯೋ ನೋಡಿ. ಲಾಸ್ಟಲ್ಲೂ ನಾನು 11 ದಿನದ ಮೇಲೆ ಅದು ಬಯೋ_ಎಂಜಿಮ್ ತೋರಿಸ್ತೀನಿ ನಿಮಗೆ. ಇವಾಗ ನಾನು ಒಂದೊಂದು ಕಲರ್ ಒಂದು ಪಾಟಲ್ಲಿ ಸೈಡಲ್ಲೇ ಹಾಕ್ತೀನಿ. ಸಸಿಗಳು ಬಂದಮೇಲೆ ಬೇಕಾದ್ರೆ ಎತ್ತಿಟ್ಕೋಬೋದು ಅಂತ. ನಾನು ಈ ಸರಿ ತುಂಬ ಲೇಟಾಗಿದೆ ಮಾರಿಗೋಲ್ಡ್ ಹಾಕೋದು. ಯಾಕೆಂದರೆ ನನ್ನ ಹತ್ರ ಬೀಜ ಇದ್ದಾಗ ನಾನು ಇಷ್ಟೊತ್ತಿಗೆ ಒಂದು ತಿಂಗಳಾಗಿ ದೊಡ್ಡ ಗಿಡ ಆಗಿರೋವು. ಈ ಸರಿ ಬೀಜ ಇಲ್ಲದೇ ಹಾಕಿರೋ ಬೀಜ ಒಂದೂ ಬರಲಿಲ್ಲ, ಇದ್ದಿದ್ವು ಹಳೆವಾಗಿದ್ವು ಅಂತ. ಇವಾಗ ನಾನು ಬೀಜ ತರಿಸಿ ಹಾಕೋಷ್ಟೊತ್ತಿಗೆ ತುಂಬ ಲೇಟಾಗಿದೆ. ದಸರಾ ಹಬ್ಬಷ್ಟೊತ್ತಿಗೆ ಒಂದು ತಿಂಗಳು ಗಿಡಗಳು ಮಾಡ್ಕೋಬೇಕು ನಾವು. ದೀಪಾವಳಿಗೆ ಚೆಂಡು ಹೂವು ಚೆನ್ನಾಗಿ ಬರುತ್ತೆ. ಈ ಸರಿಯೇ ನಂದು ಹಂಗಾಗಿರೋದು. ನೆಕ್ಸ್ಟ್ ಹಾಕೋಬೇಕಾದ್ರೆ ನಾನು ಸೇಮ್ ಮೊದಲು ಹೆಂಗೆ ಹಾಕ್ತಿದ್ನೋ ಹಂಗೆ ಹಾಕ್ತೀನಿ. ಇವಾಗ ಆದಷ್ಟು ಬರಲಿ, ಚೆಂಡು ಹೂವು ಇರಬೇಕು ನಮಗೆ. ಚೆಂಡು ಹೂವಿನ ಲಿಕ್ವಿಡ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಅದರಿಂದನೂ ಎಷ್ಟು ಉಪಯೋಗ ಇದೆ ಅಂತ ನಾನು ಮಾಡಿ ತೋರಿಸಿದ್ದೀನಿ ನಿಮಗೆ. ನೋಡಿ, ಸ್ವಲ್ಪ ಹಾಕಿದ್ದೀನಿ. ಇದು ಕೇಸರಿ ಕಲರ್ ಬೀಜ, ಲಾಲ್ಬಾಗಿಂದನೇ ತಂದಿರೋದು. 30 ರುಪೀಸ್ ಅಷ್ಟೇ ಇದು. ಒಂದು ಸರಿ ತಂದ್ಕೊಂಬಿಟ್ಟು ನಾವು ಮತ್ತೆ ಬೀಜ ಮಾಡ್ಕೋಬೋದು ಇವನ್ನ. ಯಾಕೆಂದರೆ ಈ ಥರ ಬೀಜ ತಂದು ಹಾಕೋದ್ರಿಂದ ಬೀಜ ಬರುತ್ತೆ. ಬೀಜ ಹಣ್ಣು ಅಲ್ಲ, ಸಾರಿ, ಹೂವು ಅದರಲ್ಲೇ ಒಣಗಕ್ಕೆ ಬಿಟ್ಟಾಗ ಬೀಜ ಆಗುತ್ತೆ. ನೋಡಿ, ಒಂದು ಕೈಯಲ್ಲಿ ನಾನು ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ, ಅದರಿಂದ ಒಂದು ಕೈಯಲ್ಲಿ ನೀರು ಕೂಡ ಈ ಥರ ಹಾಕ್ಬಾರ್ದು ದಬಕ್ಕಿಂತ. ನಾನು ಇದ್ರಾಗೆ ಒಂದೇ ಕೈ ಇರೋದ್ರಿಂದ ಆ ಥರ ಹಾಕಿದ್ದೀನಿ. ಸ್ಪ್ರೇ ಥರ ಮಾಡಿ, ಇಲ್ಲ ಕೈಯಲ್ಲಿ ಬೆಳ್ಳುಗಳು ಮಧ್ಯೆ ಹಾಕಿ. ಇದು ಇನ್ನೊಂದು ಪಾಟಲ್ಲಿ ಬೇರೆ ಕಲರ್ ಹಾಕ್ತಾಯಿದ್ದೀನಿ, ಯೆಲ್ಲೋ ಕಲರು. ಯಾಕೆಂದರೆ ನಮಗೆ ನೆನಪಿರುತ್ತೆ ಅದು ಬೇರೆ ಕಲರ್ ಇದು ಬೇರೆ ಕಲರ್ ಅಂತ. ಆವಾಗ ನಾವು ಗಿಡಗಳು ನಾಟಿ ಮಾಡ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ. ಇಲ್ಲ ಅಂದರೆ ಒಂದ್ರ ಪಕ್ಕ ಒಂದು ಇಟ್ಟಾಗ್ಲೂ ಒಂದು ಎಲ್ಲೋ ಒಂದು ಆಮೇಲೆ ಆರೆಂಜು ನೋಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಬರೀ ಆರೆಂಜೇ ಒಂದು ಕಡೆ ಇಟ್ಕೊಬೋದು, ಬರೀ ಎಲ್ಲೋ ಒಂದು ಕಡೆ ಇಟ್ಕೊಬೋದು. ನಿಮಗೆ ಯಾವ ಥರ ಬೇಕಾದ್ರೂ ಆ ಥರ ಇಟ್ಕೊಬೋದಲ್ವ. ಅದರಿಂದ ಸಪ್ರೇಟ್ ಸಪ್ರೇಟ್ ಹಾಕೋದ್ರಿಂದ ನಮಗೆ ಅವು ಯಾವ ಗಿಡ ಅಂತ ಗೊತ್ತಾಗುತ್ತೆ. ಮೊದಲೆಲ್ಲ ನನ್ನ ಹತ್ರ ಎಲ್ಲ ಕಲ್ತಿತ್ತು, ಒಂದೇ ಸರಿ ಹಾಕ್ಬಿಟ್ಟು ಹಾಕ್ತಾಯಿದ್ದೆ. ಈ ಸರಿ ಬೇರೆ ಬೇರೆಯೇ ಇದೆಯಲ್ಲ ಅಂತೇಳ್ಬಿಟ್ಟು ನಾನು ಬೇರೆ ಬೇರೆಯೇ ಹಾಕಿ ಬೇರೆ ಬೇರೆಯೇ ನಾಟಿ ಮಾಡ್ತೀನಿ ಸಸಿಗಳು ಬಂದಮೇಲೆ. ಇದರ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಾನು, ಸಸಿ ಎಷ್ಟು ಬಂದವು ಅಂತ. ಯಾಕೆಂದರೆ ಹಾಕಿದ ಬೀಜ ಬರಲ್ಲ, ಯಾವುದೇ ಆಗಲಿ, ನಾವು ಮಾಡಿದ್ದಾಗಲಿ ಅಥವಾ ಬೇರೆ ಕಡೆಯಿಂದ ತಂದಿರೋವು, ಅದರಲ್ಲೇ ಸ್ವಲ್ಪ ಬರುತ್ತೆ, ಸ್ವಲ್ಪ ಇರಲ್ಲ. ನಮಗೆ ಒಂದು 4 ಗಿಡ ಬಂದ್ರೂ ನೆಕ್ಸ್ಟ್ ಬೀಜಕ್ಕಾಯ್ತಲ್ವ. ಅದರಿಂದ ನೋಡಿ ಈ ಥರ ಹಾಕ್ಬಿಟ್ಟು ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ನೋಡ್ಕೊಳ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಅಲ್ಲಿ ಅಗ್ಯಕ್ಕೆ ಹೋಗಬೇಡಿ. ಸಸಿಗಳು ಬರೋಷ್ಟೊತ್ತಿಗೆ ಸುಮಾರು 8 ದಿನ, 9 ದಿನ, ಒಂದೊಂದು ಸರಿ 10 ದಿನವೂ ತಗೊಳುತ್ತೆ ಸಸಿ ಬರೋಕ್ಕೆ. ಅವು ಒಂಚೂರು ಬೆಳೆದ್ಮೇಲೆ ನಾವು ಬೇಕಾದ್ರೆ ಇಟ್ಕೋಬೋದು. ಇದು 14ನೇ ರಾತ್ರಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ಅವತ್ತು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅರ್ಧ ಇವಾಗ ಕೆಳಗಡೆ ಹೋಗಿದೆ, ತೋರಿಸ್ತೀನಿ ನಿಮಗೆ. ಅರ್ಧ ಮೇಲಿದೆ, ಅರ್ಧ ಕೆಳಗಡೆ ಹೋಗಿದೆ. ಆದರೆ ಅದು ಇನ್ನೂ ಪೂರ್ತಿ ಆಗಿಲ್ಲ. ಇವಾಗ ನಾನು ಓಪನ್ ಮಾಡಿ ನೋಡ್ತೀನಿ ನೋಡಿ, ಅದೆಲ್ಲ ಮತ್ತೆ ಮೇಲಕ್ಕೆ ಬಂದು ಕೂತ್ಕೊಳ್ಳುತ್ತೆ. ಪೂರ್ತಿ ಆದಾಗ ನೀವು ಎಷ್ಟೇ ಕ್ಯಾಪ್ ಓಪನ್ ಮಾಡಿದ್ರೂ ಅದು ಕೆಳಗಡೆ ಕೂತಿರೋದು ಮೇಲಕ್ಕೆ ಬರೋಲ್ಲ. ಇದು ನಾವು ರೆಡಿ ಆಗೋವರೆಗೂ ಇದೇ ನಡೀತಾ ಇರುತ್ತೆ. ನಾವು ಓಪನ್ ಮಾಡಿದಾಗ ಮೇಲಕ್ಕೆ ಬರುತ್ತೆ ಅರ್ಧ, ಮತ್ತೆ ಹೋಗುತ್ತೆ. ಅದರಲ್ಲಿ ನೀವು ಮೇಲೆ ಕೆಳಗೆ ಆಗೋದು ಕೂಡ ನೋಡ್ಬೋದು. ಈ ಥರ ಮಾಡ್ಬೋದು. 3 ತಿಂಗಳ ಮೇಲೆ ನೀವು ಇದನ್ನು ಉಪಯೋಗ್ಸೋಕ್ಕೆ ಬರುತ್ತೆ. 3 ತಿಂಗಳ ಮೇಲೆ ಈ ಸಿಪ್ಪೆ ಎಲ್ಲ ಕೆಳಗೆ ತಳದಲ್ಲಿ ನಿಂತಿರುತ್ತಲ್ಲ, ಆವಾಗ ನೀವು ಫಿಲ್ಟ್ರ್ ಮಾಡಿ ಯಾವ್ದಾದ್ರು ಬಾಟ್ಲಲ್ಲಿ ಇಟ್ಕೊಂಬಿಟ್ಟು ಇಟ್ಕೊಬೋದು. ಫ್ರೀಜರಲ್ಲೇನು ಇಟ್ಕೋಬೇಕಾಗಿಲ್ಲ, ಕಡಿಗೆ ಇಟ್ಕೊಬೋದು, ಅಷ್ಟೇ ಕೆಲಸ ಮಾಡುತ್ತೆ. 1 ಲೀಟ್ರಿಗೆ 1 ml. ನನಗೆ ಆದರೆ ಆ ವಿಡಿಯೋ ನಿಮಗೆ ಸಿಕ್ಕರೆ ನಾನು ಇದರಲ್ಲಿ ಶೇರ್ ಮಾಡ್ತೀನಿ, ಇದು ಕೊಟ್ಟಿರ್ತೀನಿ ಲಿಂಕು. ಇಲ್ಲ ಅಂದರೆ ದಯವಿಟ್ಟು ನೋಡಿ ನೀವು. ಈ ಥರ 3 ತಿಂಗಳಾದಮೇಲೆ ನಾನು 3 ತಿಂಗಳವರೆಗೂ ಕಾಯೋಕ್ಕಾಗಲ್ವಲ್ಲ, ಅದಕ್ಕೆ ಈ ವಿಡಿಯೋ ನೋಡಿಸಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ತೋರಿಸ್ತೀನಿ, ಸಿಗ್ತೀನಿ.